December thirty first last ಇಯರ್ದು last trip ಇವತ್ತು. ಇವತ್ತು ನ್ಯೂಲಿ ಮ್ಯಾರಿಡ್ ಕಪಲ್ ಇದ್ದಾರೆ. Nice to meet you.
ಅವ್ರಿಗೆ ನಮ್ ಜೊತೆ ಫೋಟೋ ತೆಗಿಬೇಕಂತೆ ನಮ್ಗೆ. ನಾವು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಬಂದಿದೀವಿ ಈಗ. ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದೆ ಚಾನಲ್ ಫ್ರೆಂಡ್ಸ್.
Welcome back to my
ಇವಾಗ ನಾವು ಬೀಚಿಗೆ ಹೋಗಕ್ಕೆ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀವಿ. ನಮ್ಮ ಭಾರತದ ಬಿಗ್ಗೆಸ್ಟ್ ಪಾರ್ಟಿ ಸ್ಪಾಟ್ ಅಂದ್ರೆ ಅದು ಗೋವಾ ಅಂತಾನೆ ಹೇಳ್ಬೋದು. ಆ, ಎಲ್ಲ ಕಡೆಯಿಂದ ಈಗ ಗೋವಾಕ್ಕೆ ಬರ್ತಾ ಇದ್ದಾರೆ ಜನಗಳು. ಡಿಸೆಂಬರ್ ತರ್ಟಿ ಫಸ್ಟ್ ಇವತ್ತು. ಸೊ ನಾವು ಗೋವಾದಲ್ಲಿದ್ದು ನಾವು ಸ್ವಲ್ಪ ಹೋಗೋಣ ಅಂತ ಹೊರಗಡೆ ನಮ್ಮ ಮನೆಯಿಂದ ಬೀಚಿಗೆ ಹತ್ರ ಇರುವಂತಹ ಬಸ್ಸಲ್ಲಿ ಹೋಗುವಂತ ಬೀಚಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಬಸ್ಸಲ್ಲಿ ಕೂಡ ಕ್ರಿಸ್ಮಸ್ ಡೆಕೋರೇಷನ್, ಎಲ್ಲಿ ನೋಡಿದ್ರು ಡೆಕೋರೇಷನ್ ಡೆಕೋರೇಷನ್. ಇಲ್ಲಿ ನೋಡಿ, ಸಂತ ಕ್ಲಾಸ್ ಇದು ಗಾಡಿ ಬೇರೆ ಇದೆ. ಆ ಗಾಡಿಗೆ ಏನೋ ಹೆಸರು ಹೇಳ್ತಾರೆ, ನನಗೆ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಇವಾಗ ಏನು ಗೂಗಲ್ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ, ಸ್ಲೇ ಅಂತ ಹೇಳ್ತಾರಂತೆ ಅದಕ್ಕೆ. ಫ್ರೆಂಡ್ಸ್, ನಾನು ನಿಮಗೆ ಕೆಸಿನೋ ಎಲ್ಲ ನೈಟ್ ತೋರಿಸಿದೆ, ಡೇಲ್ ಹೇಗೆ ಕಾಣಿಸೋದು ನೋಡಿ, ಎಷ್ಟು ದೊಡ್ಡದಿದೆ ಕೆಸಿನೋಗಳಂತ. ಫ್ರೆಂಡ್ಸ್, ಮೊನ್ನೆ ಡಿಸೆಂಬರ್ ಟ್ವೆಂಟಿ ಫಿಫ್ತ್ಗೆ ಕ್ರಿಸ್ಮಸ್ಗೆ ತಮ್ಮನ ಬಂದಿದ್ಲು. ಹಾಗೆ ದಿನಕ್ಕೊಬ್ರು ಬರ್ತಿದ್ದಾರೆ. ಇವತ್ತು December thirty first last day. ಇವತ್ತು ಕಿಂಗ್ ಅಂತ ರ್ಯಾಪರ್ ಬರ್ತಿದ್ದಾರೆ. ಹಾಗೆ ಮೊನ್ನೆ ಸಿಕ್ಸ್ ಅಂಡ್ ಹಾಫ್ ಇತ್ತು ಎಂಟ್ರಿ ಫೀಸ್, ಇವತ್ತು eight thousand five hundred rupees, ಅಂದ್ರೆ ಎಂಟೂವರೆ ಸಾವಿರ. ಓ ಮೈ ಗಾಡ್, ನ್ಯೂ ಇಯರ್ ಅಂತೂ costly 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 Goa. Friends, ನಮಗೆ ಸಿಕ್ತು Miramar beach. ನೋಡಿ, ಇಲ್ಲಿ ನೀವು ನೋಡ್ಬೋದು, ಫಿಶ್ ಇದೆಲ್ಲ ತುಂಬಾ ಚೆನ್ನಾಗಿ ಇದೆಲ್ಲ ಮಾಡಿದ್ದಾರೆ. ಆ, ನಾವಿಲ್ಲಿ ಹೋಗ್ತಾ ಇಲ್ಲ, ನಾವು ನೆಕ್ಸ್ಟ್ ಬೀಚ್, ಬೇರೆ ಬೀಚಿಗೆ ಹೋಗ್ತಾ ಇದೀವಿ. ಯಾವ ಬೀಚ್ ಅಂತ ಹೇಳ್ತೀನಿ. ನಾವೀಗ ಹೋಗ್ತಿರೋ ಬೀಚಲ್ಲಿ ಅಜಯ್ ದೇವ್ಗನ್ದು ಸಿಂಗಮ್ ಮೂವಿ ಶೂಟಿಂಗ್ ಆಗಿದೆ. ಹಾಗೆ ಸು ಹಾಗೆ ಸುಮಾರು ಮೂವಿ ಶೂಟಿಂಗ್ ಆಗಿದೆ ಅಂತ ಇಲ್ಲಿ.
ಇದು ಓದ್ಕೊಂಬರೋ ಸೀನ್ ಅಲ್ಲೇ ಆಗಿರೋದು.
ಹಲೋ ಫ್ರೆಂಡ್ಸ್, ಇವಾಗ ಡೋನ ಪೌಲಾ ಬೀಚ್ಗೆ ಹೋಗ್ತಾ ಇದ್ದೀವಿ. ಡಿಸೆಂಬರ್ ತರ್ಟಿ ಫಸ್ಟ್ ಲಾಸ್ಟ್ ಇಯರ್ದು ಲಾಸ್ಟ್ ಟ್ರಿಪ್ ಇವತ್ತು. ನ್ಯೂ ಇಯರ್ ಪಾರ್ಟಿಗೆ ಬೀಚ್ಗೆ ಹೋಗ್ಬೇಕಂತ ಇದ್ದೀವಿ. ನೋಡ್ಬೇಕು ಸಕ್ಸಸ್ ಆಗುತ್ತಾ ಇಲ್ವಾ ಅಂತ, ಕರ್ಕೊಂಡು ಹೋಗ್ತಾರಾ ಇಲ್ವಾ ಅಂತ. ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಡೋನ ಪೌಲಾ ಬೀಚ್ಗೆ. ನೀವು ಬೇಕಾದ್ರೆ ಬಸ್ಸಲ್ಲೇ ಬರೋದು ಬೆಟರ್, ಇಲ್ಲದ್ರೆ ಇಲ್ಲಿ ಪಾರ್ಕಿಂಗ್ ಹಾಗೆ ಹೀಗೆ ಅಂತ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ. ಹಸ್ಬೆಂಡ್ ಅವ್ರಿಗೆ ವರ್ಕಿಂಗ್ ಡೇ ಆಗಿರೋದ್ರಿಂದ ನಾವೇ ಬಂದಿದ್ದೀವಿ.
ನನ್ನ ಹಸ್ಬೆಂಡ್ ಹಾಗೆ ಕೀರ್ತಿ ಅವರ ಹಸ್ಬೆಂಡ್ ಇಬ್ರು ಬರ್ಲಿಲ್ಲ. ಒಂಥರ ಅವ್ರು ಬರಲ್ಲ ಅಂತ ಬೇಜಾರ್ ಬಿಟ್ರೆ ಇನ್ನೊಂಥರ ಖುಷಿ ನಮ್ಗೆ, ರಿಸ್ಟ್ರಿಕ್ಷನ್ ಮಾಡೋರು ಯಾರೂ ಇಲ್ಲ ಅಂತ. ಎಷ್ಟೊತ್ತಿಗೆ ಬೇಕಾದ್ರೆ ನಾವು ರಿಟರ್ನ್ ಹೋಗ್ಬೋದು ಅಂತ. ಇಲ್ಲ ಹಸ್ಬೆಂಡ್ ಅವ್ರು ಬಂದ್ರೆ ಬೇಗ ಹೋಗೋಣ ಹೋಗುವ ಸಾಕು ಸಾಕು ಅಂತ ಹೇಳ್ತಾರೆ.
ನಮ್ಮೊಟ್ಟಿಗೆ ಇವತ್ತು ನ್ಯೂಲಿ ಮ್ಯಾರಿಡ್ ಕಪಲ್ ಇದ್ದಾರೆ. ನಿಮ್ಮ ಹೆಸರು? ವಿದ್ಯಾ. ವಿದ್ಯಾ ಮತ್ತೆ ಕಿರಣ್ ಅಂತ. ಹಾಯ್.
ಇವ್ರು ಕೀರ್ತಿಯವರು ತಮ್ಮ ತಮ್ಮನ ಹೆಂಡತಿ.
ಹೌದು, ಇವತ್ತು ನಮ್ದು ಲಾಸ್ಟ್ ಟ್ರಿಪ್ ಇಯರ್ದು, ತರ್ಟಿ ಫಸ್ಟ್.
ಸಂಜೆ ಈವ್ನಿಂಗ್ ನೋಡ್ಬೇಕು
ಹಾ, ಈವ್ನಿಂಗ್ ಕರ್ಕೊಂಡು ಹೋಗ್ಬೋದಲ್ಲ?
ನಿಮ್ಮ ಹಸ್ಬೆಂಡ್ ಮೇಲೆ ಡಿಪೆಂಡ್.
ಡಿಪೆಂಡ್ ಅದು.
ಫ್ರೆಂಡ್ಸ್, ಸ್ವಲ್ಪ ದೂರ ನಡಿಬೇಕು, ಆದ್ಮೇಲೆ ನಿಮ್ಗೆ ಇಲ್ಲಿ ಸಿಗುತ್ತೆ ಡೋನ ಪೌಲಾ ಬೀಚ್. ಇಲ್ಲ ಹೊರಗಡೆ ನಿಮ್ಗೆ ರೆಸ್ಟೋರೆಂಟ್ ಎಲ್ಲ ಇದೆ. ಫ್ರೆಂಡ್ಸ್, ಡೋನ ಪೌಲಾ ಬೀಚ್ ಇರೋದು ಪಣಜಿಯಲ್ಲಿ. ಪಣಜಿಯಿಂದ ಸಿಕ್ಸ್ ಕಿಲೋಮೀಟರ್ ಅಷ್ಟೇ ಇರೋದು. I think ಇಲ್ಲಿ ಗಾಡಿಲಿ ಬಂದ್ರೆ ಪಾರ್ಕಿಂಗಿಗೆ ಚಾರ್ಜ್ ಮಾಡಲ್ಲ ಅನ್ಸುತ್ತೆ. ಬೀಚಿಗೆ ಹೋಗೋ ಮುಂಚೆನೆ ಇಲ್ಲೆಲ್ಲ ಶಾಪಿಂಗ್ ಮಾಡ್ಬೋದು, ಡ್ರೆಸ್ಸು, ಕ್ಯಾಪ್ ಏನ್ ಬೇಕಾದ್ರೂ ತಗೋಬೋದು. ತುಂಬಾ ಬಿಸಿಲಿದೆ, ಸೊ ಹಾಗೆ ಕ್ಯಾಪ್ ನೋಡೋಣ ಅಂತೆಲ್ಲ ನೋಡ್ತಾ ಇದ್ವಿ.
ಫ್ರೆಂಡ್ಸ್, ನಾವಿಲ್ಲಿಗ ಕ್ಯಾಬ್ ತಗೊಂಡ್ವಿ. ತುಂಬಾ ಬಿಸಿಲು, ತುಂಬಾ ಬಿಸಿಲಿದೆ. ಸೊ ಹಾಗೆ ಇದನ್ನ ತಗೊಂಡ್ವಿ. ಚೆನ್ನಾಗಿದೆಯಾ? ಒನ್ ಫಿಫ್ಟಿ ರುಪೀಸ್, ಒಂದ್ ರೂಪಾಯಿ ಕಮ್ಮಿ ಮಾಡೋದಿಲ್ಲ. ಎಲ್ಲರೂ ತಗೊಳ್ತಾ ಇದ್ದಾರೆ, ನೀವು ನೋಡ್ರಿ.
ಶಾಪಲ್ಲಿರೋ ಆಂಟಿಗಳಂತೂ ತುಂಬಾ ಸಿಟ್ಟಲ್ಲೇ ಮಾತಾಡ್ತಾರೆ, ಯಾಕಂದ್ರೆ ಎಲ್ಲ ಟೂರಿಸ್ಟ್ ಅವ್ರು ಬಂದು ಸುಮ್ಮನೆ ನೋಡ್ಕೊಂಡು ಹೋಗ್ತಾರಲ್ಲ, ಅವರಿಗೂ ಪೇಷನ್ಸ್ ಹೋಗಿರುತ್ತೆ. ಡ್ರೆಸ್ಸಿಗೆಲ್ಲ ಸಿಕ್ಸ್ ಫಿಫ್ಟಿ ಹೇಳ್ತಾರೆ, ಆಮೇಲೆ ಫೈನಲ್ ಆಗಿ ತ್ರೀ ಫಿಫ್ಟಿ ಅಂತ ಹೇಳ್ತಾರೆ, ಬನ್ನಿ ಬನ್ನಿ ಅಂತ. ಡ್ರೆಸ್ಗಳೆಲ್ಲ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ರುಪೀಸ್ಗೆ ವರ್ತ್ ಅಂತ ಹೇಳ್ಬೋದು. ಎಸ್ ಫ್ರೆಂಡ್ಸ್, ನಾವೀಗ ಎಂಟ್ರೆನ್ಸ್ ಹತ್ರ ಇದ್ದೀವಿ. ಇಪ್ಪತ್ತೈದು ರೂಪಾಯಿ ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ, ಹತ್ತು ವರ್ಷದ ಮೇಲೆ ಮಕ್ಕಳಿಗೆ, ಐವತ್ತು ರೂಪಾಯಿ ದೊಡ್ಡವರಿಗೆ, ಹತ್ತು ವರ್ಷದ ಒಳಗಿನವರಿಗೆ ಫ್ರೀ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಎಂಟ್ರೆನ್ಸ್ ಹತ್ರ ಸೆಕ್ಯೂರಿಟಿ ಇರ್ತಾರೆ, ಟಿಕೆಟ್ ಎಲ್ಲ ಚೆಕ್ ಮಾಡಿ ಎಷ್ಟು ಜನ ಇದ್ದಾರೆ ಅಂತ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಫ್ರೆಂಡ್ಸ್, ಡೌನಫಾಲ ಅಂತ ಹೆಸರು ಹೇಗೆ ಬಂತು ಅಂತ ಇದಕ್ಕೊಂದು ಹಿಸ್ಟ್ರಿ ಇದೆ. ಒಬ್ಳು ಹುಡುಗಿ ಡೌನಫಾಲ ಅಂತ ಅವಳ ಹೆಸರು. ಅವಳು ಫಿಶರ್ ಮ್ಯಾನ್ ಅಂದ್ರೆ ಮೀನ್ ಹಿಡಿತಾರಲ್ಲ ಅವರನ್ನ ಲವ್ ಮಾಡ್ತಾಳೆ. ಆಮೇಲೆ ಅವಳ ಅಪ್ಪ ಅದಕ್ಕೆ ಬಿಡುದಿಲ್ಲ, ಆಮೇಲೆ ಅವಳಿಂದ ಹಾರ್ತಾಳೆ. ಅವಳು ಊರಿನಲ್ಲಿರುವ ಜನಗಳಿಗೆಲ್ಲ ತುಂಬಾ ಹೆಲ್ಪ್ ಮಾಡ್ತಾ ಇದ್ಲಂತೆ. ಸೊ ಹಾಗೆ ಸೊ ಡೋನಪೌಲಾ ಅಂತ ಅವಳ ಹೆಸರನ್ನ ಇಟ್ರಂತೆ. ಇದಕ್ಕೆ ಲವರ್ಸ್ ಬೀಚ್ ಅಂತಾನೂ ಕರೀತಾರೆ. ಇಲ್ಲಿ ವಾಟರ್ ಸ್ಪೋರ್ಟ್ಸ್ ಎಲ್ಲ ಇದೆ, ನೀರಲ್ಲಿ ಆಡುವಂತಹ ಗೇಮ್ಸ್ ಎಲ್ಲ ಇದೆ.
ನೀವು ಇಲ್ಲಿ ನೋಡ್ಬೋದು, ಆ ಕಡೆ ಎಲ್ಲ ಇದೆ.
ಅದಕ್ಕೆ ಬೇರೆ ಕಡೆಯಿಂದ ಎಂಟ್ರೆನ್ಸ್ ಇದೆ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ತುಂಬಾ ವಿಶಾಲವಾದ ಜಾಗ ಇದೆ, ಎಷ್ಟು ಜನ ಬೇಕಾದ್ರೆ ನಿಲ್ಬೋದು. ಇನ್ನು ಮೇಲ್ಗಡೆ ಹೋಗಕ್ಕಿದೆ, ಅಲ್ಲಿ ನೀವು ನೋಡ್ಬೋದು. ಆ ಮತ್ತೆ ಏನ್ ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಬೀಚ್ ನೀವು ನೋಡಿದ್ರೆ ಒಂದು ವೇವ್ಸೇ ಇಲ್ಲ, ಅಲೆಗಳೇ ಇಲ್ಲ ಕಾಣಿಸ್ತಾ ಇಲ್ಲ, ನದಿಗಳ ತರ ಕಾಣಿಸ್ತಾ ಇದೆ.
ಫ್ರೆಂಡ್ಸ್, ನೀವಿಲ್ಲೊಮ್ಮೆ ನೋಡ್ಬೋದು ಪ್ಯಾರಾಸೀಲಿಂಗ್. ಇದನ್ನೊಮ್ಮೆ ಎಕ್ಸ್ಪೀರಿಯನ್ಸ್ ಮಾಡಬೇಕು, ನೋಡ್ಬೇಕು ಯಾವಾಗ ಹೋಗೋದು ಅಂತ. ನೋಡುವಾಗನೇ ಭಯ ಆಗುತ್ತೆ, ನೀರಲ್ಲೆಲ್ಲ ಮುಳುಗಿಸ್ತಾರೆ. ಇಲ್ಲಿ ಫೋಟೋಗ್ರಾಫರ್ ಎಲ್ಲ ಇರ್ತಾರೆ, ಫೋಟೋಸ್ ಎಲ್ಲ ಬೇಕಾದ್ರೆ ತೆಗೆಸ್ಕೋಬಹುದು. ಫ್ರೆಂಡ್ಸ್, ನಾನು ಲಾಸ್ಟ್ ಕೆಲವು ವಿಡಿಯೋ ಎಲ್ಲ ನೋಡಿದ್ದೆ, ಅಲೆಗಳು ಇದ್ರ ಮೇಲೂ ಕೂಡ ಅಪ್ಪಳಿಸ್ತಾ ಇತ್ತು. ಬಟ್ ಇವತ್ತು ಸಮುದ್ರ ಮಾತ್ರ ತುಂಬಾ ಶಾಂತವಾಗಿದ್ದಾಳೆ. ನಾನ್ ಮತ್ತೆ ಮತ್ತೆ ನೋಡೋದು ಇದು ನದಿನಾ ಸಮುದ್ರನ, ನದಿನಾ ಸಮುದ್ರನ ಅಂತ, ಒಂದು ವೇವ್ಸು ಇಲ್ಲ. ಬನ್ನಿ ಫ್ರೆಂಡ್ಸ್, ಇವಾಗ ಮೇಲ್ಗಡೆ ಹೋಗೋಣ.
ನೋಡಿ ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಇದು ಬೀಚ್ ಅನ್ಸುತ್ತಾ? ಒಂದಾರು ವೇವ್ ಕಾಣಿಸುತ್ತಾ? ನಾವು ಹೋಗಿದ್ದು ಮಧ್ಯಾಹ್ನ ಆಗಿತ್ತು. ತುಂಬಾ ಬಾಯಾರಿಕೆ ಆಗ್ತಿದೆ. ನೀರ್ ತಂದಿದ್ದು ಎಲ್ಲ ಖಾಲಿ, ಒಂದ್ ಗಳಿಗೆಯಲ್ಲಿ ಅಷ್ಟು ನೀರು ಖಾಲಿ ಆಯ್ತು. ಇವಾಗ ಇಲ್ಲಿ ನೀರ್ ಬೇಕಂದ್ರೆ ಇದೆಯಾ ಗೊತ್ತಿಲ್ಲ, ನೋಡೋಣ ಮೇಲೆಲ್ಲ ಇರ್ಬೋದೇನೋ. ಎಸ್ ಫ್ರೆಂಡ್ಸ್, ಈ ಸ್ಪಾಟ್ ಅಂತೂ ತುಂಬಾನೇ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಇಲ್ಲಿ ಫೋಟೋಸ್ ಅದೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬಂದ್ರೆ ಇಲ್ಲಿ ತಕ್ಕೊಳ್ಳಿ. ಎಸ್, ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಾಯ್ತು. ಯುವಾನ್ನ ಮಿಸ್ ಮಾಡ್ಕೊಂಡೆ. ಯುವಾನು ಅಜ್ಜಿ ಮನೆಗೆ ಹೋಗಿದ್ದ, ರಜಾ ಅಲ್ವಾ ಕ್ರಿಸ್ಮಸ್ದು, ಸೊ ಹಾಗೆ.
ತುಂಬಾ ಬಿಸಿಲು, ಎಲ್ಲಿ ನೆರಳುಂಟಲ್ಲ ಕೂತ್ಕೊಳ್ತಾ ಇದ್ದೇವೆ ಈಗ.
ಮಕ್ಕಳೆಲ್ಲ ಒಂದ್ ರೌಂಡ್ ಸ್ನಾಕ್ಸ್ ತಿಂತಾ ಇದ್ದಾರೆ. ತುಂಬಾ ಹಶುವಾಗ್ತಿತ್ತು ಪಾಪ, ಇವಾಗ ಊಟ ಮಾಡಕ್ಕೂ ಇಲ್ಲ. ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗ್ಸ್ಕೊಂಡ್ವಿ, ರೀಲ್ಸ್ಗೆಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇತ್ತು.
ಹಾಗೆವೇ ಹಾಗೆ ಹಾಗೆ ನಲ್ಕೊಂಡು
ಒಮ್ಮೆ ಮೇಲೆ ವಿಡಿಯೋ ಮಾಡಿ ಅವರೆಲ್ಲ ನೋಡ್ತಿದ್ದಾರೆ.
ನಾವು ಕೆಳಗೆ ವಿಡಿಯೋ ಮಾಡ್ತಾ ಇದ್ರೆ ಮೇಲ್ಗಡೆ ಎಲ್ಲ ನಮ್ಮನೆ ನೋಡ್ತಾ ಇದ್ರು. ನಮಗೆ ಒಂಥರ ಆಯ್ತು, ಆದ್ರೂ ಹೊಸವರೆಲ್ಲ, ನಮ್ಗೆ ಯಾರು ಪರಿಚಯ ಇಲ್ಲ, ಹಾಗೆ ಏನೂ ಅನ್ಸಿಲ್ಲ.
ನೀವು ಹಾಗೆ ನಡ್ಕೊಂಡು ಹೋಗಿ ಅಲ್ಲಿ ಅಲ್ಲಿ ನಿಲ್ಲಿ ಆ ಪಾಯಿಂಟ್ ಹತ್ರ.
ಹಲೋ ಫ್ರೆಂಡ್ಸ್, ಇವಾಗ ಡೋನ ಪೌಲಾ ಬೀಚ್ ಮೇಲ್ಗಡೆ ಬಂದಿದ್ದೇವೆ. ಫುಲ್ ಟಾಪ್ ಅಲ್ಲಿ ಇದ್ದೇವೆ. ಸಖತ್ತುಂಟು ಮಾತ್ರ. ವಾವ್, ವ್ಯೂ ಪಾಯಿಂಟ್ ಅಂತೂ ಸಖತ್ತಾಗುಂಟು. ಫುಲ್ ಬೀಚ್. ಆದ್ರೆ ಇಲ್ಲೊಂದು ಪ್ರಾಬ್ಲಮ್ ಅಂದ್ರೆ ಒಂದ್ ನೀರ್ ಇಡ್ಲಿಲ್ಲ. ಇಲ್ಲಿ ಒಂದು ಫಿಲ್ಟರ್ ನೀರ್ ಇಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ನೀರಿಲ್ಲ, ಡಸ್ಟ್ಬಿನ್ ಎಲ್ಲ ಇಟ್ಟಿದ್ದಾರೆ. ಸಖತ್ತುಂಟು ಮಾತ್ರ ವ್ಯೂ ಪಾಯಿಂಟ್. ಒಳ್ಳೆ ಗಾಳಿ ಬೀಸ್ತಾ ಉಂಟು ಮಾತ್ರ, ಬಟ್ ತುಂಬಾ ಬಾಯಾರಿಕೆ ಆಗ್ತಾ ಉಂಟು.
ಆಚೆ ಸೈಡ್ ಫುಲ್ ಬಂದ್ ಮಾಡಿದಾರಾ? ನೀರ್ ಬರ್ದಿಲ್ಲ.
ಹಾ ಹೌದು,
ಅಲ್ಲಲ್ಲ, ಇಲ್ಲಿ ಆಚೆ ಸೈಡ್.
ಅದು ಮಳೆಗಾಲದಲ್ಲಿ ಬರ್ಬೋದು.
ಸಂಜೆ ಟೈಮ್ ಬರಬೇಕು, ತುಂಬಾ ಪೀಸ್ಫುಲ್ ಅನ್ಸ್ಬೋದು. ಇವಾಗ ಬಿಸಿಲಿಂದಾಗಿ ನಮ್ಗೆ ತುಂಬಾ ಇರಿಟೇಷನ್ ಆಗ್ತಾ ಇದೆ ಸ್ವಲ್ಪ. ಅಂದ್ರೆ ಊಟನೂ ಮಾಡಿಲ್ಲ, ಹಾಗೆ ಹಶುನೂ ಆಗ್ತಾ ಇದೆ, ಅದ್ರ ಜೊತೆಗೆ ಬಾಯಾರಿಕೆ ತುಂಬಾ ಆಗ್ತಾ ಇದೆ.
ಪಾಪ ಮಕ್ಕಳಿಗೆಲ್ಲ ಜೋರು ಹಸಿವು ಆಗ್ತಾ ಉಂಟು. ಬೆಳಿಗ್ಗೆ ತಿಂಡಿ ತಿನ್ಲಿಲ್ಲ ಅಂತೆ. ತಿನ್ಲಿಲ್ವಾ? ಯಾಕೆ?
ಅದು ಹೇಳುವಾಗ
ಇಡ್ಲಿ ಅಂತಾನೆ. ಸೊ ಈಗ ನಾಲ್ಕು ಗಂಟೆ ಆಯ್ತು, ಊಟನೂ ಮಾಡ್ಲಿಲ್ಲ. ಜಸ್ಟ್ ಈಗ ಎಂತ ಓರಿಯೋ ಬಿಸ್ಕೆಟ್ ತಿಂದು ಮೇಂಟೈನ್ ಮಾಡ್ತಿದ್ದೇವೆ.
ಹಸಿವಾಗ್ತುಂಟಾ?
ಹೌದು, ಬೆಳಗ್ಗೆ ತಿಂದದ್ದು ಇನ್ನೂ ಸಹ ಆಗ್ಲಿಲ್ಲ. ಎಷ್ಟಾಯ್ತು?
ನಾಲ್ಕು ಗಂಟೆ ಆಯ್ತು ಈಗ ಅಲ್ಲ? ಎಷ್ಟಾಯ್ತು
ಹಾ, ನಾಲ್ಕಾಯ್ತು. ಫೋರ್ ಓ ಕ್ಲಾಕ್ ಎಕ್ಸಾಕ್ಟ್ಲಿ.
ಬಂದ ಎಷ್ಟೊತ್ತಿಗೆ ನಾವು?
ನಾವು ಒಂದು ಎಷ್ಟು, ಒನ್ ಆಗಿದೆಯಾ?
ಒನ್ ಆಗಿದೆ ಅಂತಲ್ಲ, ಒನ್ ಟೂ ಆಗಿದ?
ಒನ್ ಒನ್ ಅಂಡ್ ಟೂ ಆಗಿದೆ ಆಲ್ಮೋಸ್ಟ್.
ಬೇಗ ಬಂದಿದ್ವಲ್ಲ, ಒನ್ ಆಗಿರ್ಬೇಕು.
ಹಾ, ಒನ್ ಮೋಸ್ಟ್ಲಿ ಒನ್ ಆಗಿದೆ.
ಮನೆಯಿಂದ ಟ್ವೆಲ್ ತರ್ಟಿ ಟ್ವೆಲ್ ತರ್ಟಿಗೆ ಹೊರಟಿದ್ದು.
ಹಾ, ಹೊರಡಿದ್ದು. ವ್ಯೂ ಮಾತ್ರ ಒಳ್ಳೇದುಂಟು, ಮೇಲೆ ವ್ಯೂ, ಟಾಪ್ ವ್ಯೂ.
ಹೌದು, ಸಖತ್ ಉಂಟು. ತುಂಬಾ ಹೊತ್ತಾಯ್ತು ಟೈಮ್ ಸ್ಪೆಂಡ್ ಮಾಡಿ, ಒಂಥರ ಖುಷಿ ಆಗ್ತಿದೆ. ನಮ್ದು ಟೀಮ್ ಒಳ್ಳೆ ಉಂಟು, ಹಾಗಾಗಿ ಖುಷಿ ಆಯ್ತು <laughs> ಇವತ್ತಿನ ಟೀಮ್. ಆದ್ರೆ ಫುಲ್ ಟ್ಯಾನ್ ಆದ್ವೋ ಏನೋ ಇವತ್ತು ಗೊತ್ತಿಲ್ಲ, ಆವಾಗ್ಲಿಂದ ಬಿಸಿಲಲ್ಲೇ ಇದ್ವಿ. ಹಾಯ್, ಇಲ್ಲಿ ನೋಡಿ ನಮ್ ತಮ್ಮು ಗೋವನ್ ಬ್ಯೂಟಿ ತರ ಕಾಣಿಸ್ತಿದ್ದಾಳೆ.
ಫ್ರೆಂಡ್ಸ್, ನೀವಲ್ಲಿ ನೋಡ್ಬೋದು ಯಾಚ್, ಬೋಟು ಎಲ್ಲ ಇದೆ, ಎಲ್ಲ ರೈಡ್ ಮಾಡ್ಬೋದು. ಫ್ರೆಂಡ್ಸ್, ನಮಗೊಂದು ಟೀಮ್ ಸಿಕ್ತು, ಅವ್ರಿಗೆ ನಮ್ ಜೊತೆ ಫೋಟೋ ತೆಕ್ಕೋಬೇಕಂತೆ.
You are from which place? Shillong.
Shillong.
ಹಾ, Karnataka.
You are from Karnataka? <laughs> Okay, nice meeting you.
<laughs> Nice to meet you. <laughs> Yeah.
Same here. Welcome. Thank you so much.
Thank you.
ಸಂಜೆ ಆಗ್ತಾ ಇದ್ದ ಹಾಗೆ ತುಂಬಾ ಜನ ಬರ್ತಾ ಇದ್ರು ಬೀಚ್ಗೆ. ಫ್ರೆಂಡ್ಸ್, ಇಲ್ಲಿ ಬ್ಲೂ ಕಲರ್ ಡ್ರೆಸ್ ತುಂಬಾ ಚೆನ್ನಾಗ್ ಅನ್ಸ್ತು ನಂಗೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ವಲ್ಲ ಅವಳು. ಫ್ರೆಂಡ್ಸ್, ಅವ್ರ ಜೊತೆ ಒಂದು ಅಜ್ಜಿ ಇತ್ತು, ಅವ್ರಿಗೆ ನಮ್ ಜೊತೆ ಫೋಟೋ ತೆಕ್ಕೋಬೇಕಂತೆ, ಅದಕ್ಕೆ ಮೊಬೈಲ್ ಆನ್ ಮಾಡಿ ಕೊಡ್ತಾ ಇದ್ರು.
Should I take?
What's your age? What's your age?
What's your age? Age, age.
Age?
आपका उम्र क्या है?
ಹ್ಮ್, ಅವ್ರಿಗೆ ಅರ್ಥ ಆಗುದಿಲ್ಲ.
She want a photo with me.
O,
ಅವ್ರಿಗೆ ನಮ್ ಜೊತೆ ಫೋಟೋ ತೆಗಿಬೇಕಂತೆ, ನಮ್ಗೆ ನಾವು ಒಳ್ಳೆ ನಮ್ಗೆ ಖುಷಿ ಆಯ್ತು, ನಾವು ಸೆಲೆಬ್ರಿಟಿ ತರ ಅನ್ಸ್ತು ನಮ್ಗೆ.
ಸ್ಟೋರೇಜ್ ನಹೀ ಹೈ ಇಸ್ಮೆ.
ಫೋಟೋ ತೆಗಿಬೇಕು ಹೇಳಿ ಅವ್ರದ್ದು ಸ್ಟೋರೇಜ್ ಫುಲ್ ಆಯ್ತು. ಆಮೇಲೆ ವಾಟ್ಸಪ್ ಅಲ್ಲಿ ತೆಗಿಯಕ್ಕೆ ಹೇಳಿದ್ವಿ.
ಓಕೆ.
ನೋಡಿ ಅವ್ರು ನಮ್ ಕೈನ ಹೇಗೆ ಇಟ್ಕೊಂಡಿದ್ದಾರೆ ಅಂತ.
Come to Karnataka, ಅಚ್ಚಾ ಪ್ಲೇಸ್.
Which language you speak? मालूम नहीं।
मालूम नहीं।
आप कौन सा लैंग्वेज बात करते हो? कौन सा भाषा?
ಭಾಷಾ ಭಾಷಾ
शिलोंग में। हाँ,
ಹಾ ಇಂಗ್ಲಿಷ್.
कौन सा कौन सा भाषा आप बोलते हो शिलोंग में?
ಮೊಕಮ ಮೌಕ.
Bye bye, nice meeting you.
Bye bye, nice to meet you.
ನಾವು ಹೊರಟ್ವಿ ಅಲ್ಲಿಂದ, ಬಟ್ ಇವಾಗ ಇನ್ನೂ ಜನ ಜಾಸ್ತಿ ಬರ್ತಾ ಇದ್ದಾರೆ. ಫ್ರೆಂಡ್ಸ್, ಗೋವಾದಲ್ಲಿ ಇನ್ನೊಂದೇನು ಸ್ಪೆಷಲ್ ಅಂದ್ರೆ ಈ ತರ ಬೋಟ್ಗಳಿವೆ. ಇಲ್ಲಿ ನೀವು ನೋಡ್ಬೋದು, ಸೈಲಿಂಗ್ ಬೋಟ್. ಇದೊಂಥರ ಡಿಫ್ರೆಂಟ್ ಟೈಪ್ ಬೋಟ್. ಇದು ಪೋರ್ಚುಗೀಸ್ ಸ್ಟೈಲ್ದು ಬೋಟ್, ಇದು ಸೈಲಿಂಗ್ ಬೋಟ್ ಅಂತ ಹೇಳ್ತಾರೆ. ಇದನ್ನ ನೀವು ಗೋವಾಕ್ ಬಂದಾಗ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
Yes, ಇವಾಗ ಜನ ಜಾಸ್ತಿ ಆಗ್ತಿದ್ದಾರೆ. ಇದೀಗ ಪಂಚಾಮೃತ ತರ ಆಗಿದೆ ನನಗೆ.
ಎಸ್, ಹೊರಗೆ ಬಂದ ತಕ್ಷಣ ನಾವು ಜ್ಯೂಸ್ ಕುಡಿದ್ವಿ, ಲೈಮ್ ಸೋಡಾ ಕುಡಿದ್ವಿ. ವಾವ್, ಒಮ್ಮೆ ನಮಗೆ ಜೀವ ಬಂದಾಗ ಆಯ್ತು. ಅಷ್ಟು ಬಾಯಾರಿಕೆ ಆಗಿತ್ತು ಬಿಸಿಲಲ್ಲಿ. ಊಟನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಇವಾಗ ಮನೆ ಹೋಗಿ ಮಾಡಬೇಕು.
ಈ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಶಾಪಿಂಗ್ ಎಲ್ಲ ಓಕೆ. ಇಲ್ಲಿ ತುಂಬಾ ಏನು ಕಲೆಕ್ಷನ್ಸ್ ಇರಲಿಲ್ಲ ಶಾಪಿಂಗ್ ಮಾಡಲಿಕ್ಕೆ. ಅಂಜುನಾ ಬೀಚ್, ರಿಯೋ ಮಾರ್ಗೋ ಸ್ಪೋರ್ಟ್ ಅಲ್ಲೆಲ್ಲ ಚೆನ್ನಾಗಿದೆ. ಬಾಗಾ ಬೀಚಲ್ಲೂ ಚೆನ್ನಾಗಿದೆ. ಇದು ಸ್ವಲ್ಪ ಲೋಕಲ್ ಬಟ್ಟೆಗಳ ಥರ ಇದೆ, ಅಂದರೆ ಅಷ್ಟೊಂದು ಸ್ಟ್ಯಾಂಡರ್ಡ್ ಬಟ್ಟೆ ಥರ ಇಲ್ಲ. ತ್ರೀ ಫಿಫ್ಟಿ ರುಪೀಸ್ ಎಲ್ಲ ಸ್ಟಾರ್ಟಿಂಗ್ ರೇಟ್.
ಇಲ್ಲಿಂದ ನೋಡಿ ಹೇಗೆ ಕಾಣುತ್ತೆ ಅಂತ ವ್ಯೂ. ನಾವು ಅದ್ರ ಮೇಲೇನೆ ಹೋಗಿ ಬಂದಿದ್ದೀವಿ ಇವಾಗ. ನಾವು ಮನೆಗೆ ಹೊರಟ್ವಿ ಅಲ್ಲಿಂದ. ಹೊರಡ್ಬೇಕಾದ್ರೆ ಒಂದು ಐದು ಐದೂವರೆ ಆಯಿತು ಅನಿಸುತ್ತೆ. ಫ್ರೆಂಡ್ಸ್, ಕೆಸಿನೋಗಳಲ್ಲೆಲ್ಲ ಭರ್ಜರಿ ಪ್ರಿಪರೇಷನ್ ಆಗ್ತಾ ಇದೆ. ವಾವ್, ಇವತ್ತು ನೈಟ್ ಹೇಗಿರ್ಬೋದಲ್ಲ ಇದ್ರೊಳಗೆಲ್ಲ. ನಾನು ಒಂದ್ಸತಿ ನಿಮಗೆ ತೋರಿಸಿ ತೋರಿಸ್ತೀನಿ ಕೆಸಿನೋದೊಳಗೆ ಹೋಗಿ, ಯಾವಾಗ ಅಂತ ಗೊತ್ತಿಲ್ಲ, ನೋಡೋಣ ಟೈಮ್ ಬಂದಾಗ. ಇವತ್ತು ನಾವು ಫ್ರೆಂಡ್ಸ್ ಜೊತೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಲಿಕ್ಕೆ ಹೋಟ್ಲಿಗೆ ಹೋಗ್ತಾ ಇದ್ದೀವಿ, ಡಿನ್ನರ್ ಮಾಡಲಿಕ್ಕೆ. ಅದಾದಮೇಲೆ ಬೀಚಿಗೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಇವರೆಲ್ಲ ಸಂತೋಷದ ಫ್ರೆಂಡ್ ವೈಫ್. ಇವರಲ್ಲಿ ಫಸ್ಟ್ ಒನ್ ಇದ್ದಾರಲ್ಲ, ಅವರು ಬ್ಲ್ಯಾಕ್ ಮತ್ತು ಕ್ರೀಮ್ ಜಾಕೆಟ್ ಹಾಕೊಂಡಿದ್ರಲ್ಲ, ಅವ್ರು ಮಾತ್ರ ಪರಿಚಯ ಇರೋದು. ಮತ್ತೆ ಯಾರೆಲ್ಲ ಅಲ್ಲಿ ಹೋದ್ಮೇಲೆ ನನಗೆ ಪರಿಚಯ ಆಗಿದ್ದು. ಇವರೆಲ್ಲರೂ ಸಂತೋಷ್ ಬ್ಯಾಂಕ್ ಇದು ಫ್ರೆಂಡ್ಸು. ಫ್ರೆಂಡ್ಸ್, ಎಲ್ಲ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಆವಾಗಲೇ ಹೇಳಿದ್ದೀನಿ, ಮಿನಿ ವ್ಲಾಗ್ ಮಾಡಿ ಹಾಕಿದ್ದೀನಿ ಅಂತ, ಒಮ್ಮೆ ನೀವು ನೋಡ್ಕೊಂಬನ್ನಿ.
ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಫ್ರೆಂಡ್ಸ್, ನಾನು ಆವಾಗ ಬೆಳಗ್ಗೆ ಡೋನಾಪೌಲಾ ಬೀಚಿಗೆ ಹೋದಾಗ ನಾನು ನಿಮಗೆ ತೋರಿಸಿದ್ನಲ್ಲ Miramar beach ಅಂತ, ನಾವು ಅಲ್ಲಿ ಹೋಗಿದ್ದು. ಅಲ್ಲೆಲ್ಲರೂ ಏರ್ ಬಲೂನ್ ಎಲ್ಲ ಬಿಡ್ತಾ ಇದ್ರು, ಕ್ರ್ಯಾಕರ್ಸ್ ಎಲ್ಲ ಬಿಡ್ತಾ ಇದ್ರು. ಸೊ ನಾವು ಅಲ್ಲಿ ಹೋದ್ವಿ. Yes friends, hot air balloon ನಾವು ಕೂಡ ಬಿಟ್ವಿ, ಎಲ್ಲರೂ ಬಿಟ್ವಿ. ಅವ್ರ ಫ್ರೆಂಡ್ ತಗೊಬಂದಿದ್ರು ಎಲ್ಲರಿಗೂ.
ಅದು ಸಹ ಒಟ್ಟೆ ಆಗಿದೆ ಆಕ್ಚುಲಿ.
ಎಸ್ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.